ನೋಡಿ, ನಂಬಿ ಬಂದವರ ಪಾಲಿನ ಆರಾಧ್ಯ ದೈವ ಸೀಮಿ ನಾಗನಾಥ ದೇವಾಲಯ.
ಶಿವಲಿಂಗ ರೂಪವನ
ನೋಡಿ ಸ್ನೇಹಿತರೆ, ಇದು ಸೀಮಿ ನಾಗಣ್ಣ ದೇವಸ್ಥಾನದ ಹೊರಗಡೆ ಬಾವಿ ಇದೆ. ನೋಡಿ, ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ ಹುಡುಗರು. Wow, super. ನೋಡಿ ಎಷ್ಟು ದೊಡ್ಡ ಬಾವಿ ಇದೆ. ವಾವ್, ನೋಡಿ, ವಾವ್. <laughs> ನೋಡಿ ಎಷ್ಟು ಚೆನ್ನಾಗಿ ಡೈ ಹೊಡೆದ ಅವನು. ವಾವ್, ನೋಡಿ ಈ ತರ ಸ್ನಾನ ಮಾಡಿ ಹೊರಗಡೆ ಬಂದು ಮತ್ತೆ ಆ ಕಡೆ ಹೋಗಿ ಮತ್ತೆ ಆ ಕಡೆ ಹೋಗಿ ಮತ್ತೆ ಜಂಪ್ ಮಾಡ್ತಾರೆ. ಯಾರಿಗಾದ್ರೂ ಇಷ್ಟ ಆದ್ರೆ ಸ್ನಾನ ಮಾಡಿ ಒಳಗಡೆ ದೇವಸ್ಥಾನ ಒಳಗಡೆ ಹೋಗಿ ದರ್ಶನವನ್ನು ಮಾಡ್ಬೋದು. ಹ್ಮ್ ನೋಡಿ, ಸೂಪರ್, ವಾವ್, ಸೂಪರ್ ಆಗಿದೆ. ಬನ್ನಿ ನೋಡಿ ಎಷ್ಟು ಚೆನ್ನಾಗಿದೆ ಬಾವಿ, ನೀರು ಸೂಪರ್ ಆಗಿದೆ ಇಲ್ಲಿ ನೋಡಿ. ನಮಸ್ಕಾರ ಸ್ನೇಹಿತರೆ, ಬನ್ನಿ ನಾವು ಸೀಮಿ ನಾಗಣ್ಣ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಳಕೇಡ್ ಹತ್ರ ಇದೆ. ಬನ್ನಿ ಸ್ನೇಹಿತರೆ, ಇಲ್ಲೇ ಇದೆ ಸಮೀಪ, ಹೋಗೋಣ ಒಳಗಡೆ. ನೋಡಿ, ಇದು ಮಹಾದ್ವಾರ, ಇಲ್ಲಿಂದ ಎಂಟ್ರಿ, ಇಲ್ಲಿಂದ ಅರ್ಧ ಕಿಲೋಮೀಟರ್ ಇದೆ. ಬನ್ನಿ ಹೋಗೋಣ. ನೋಡಿ, ಇದು ಧ್ವಜಸ್ತಂಭ, ಧ್ವಜ ಧ್ವಜ ಹಾರಿಸ್ತಾರೆ ಇಲ್ಲಿ. ನೋಡಿ, ಧ್ವಜಸ್ತಂಭ ಹೊರಗಡೆ ಇದೆ, ಇದ್ರ ಪಕ್ಕದಲ್ಲೇ ಬಾವಿ ಇದೆ. ನೋಡಿ, ಇದು ದೇವಸ್ಥಾನ ಮುಂದ್ಗಡೆ ಕಾಣ್ತಾ ಇರ್ಬೋದು ನಿಮ್ಗೆ, ಸೀಮಿ ನಾಗಣ್ಣ ದೇವಸ್ಥಾನ. ಬನ್ನಿ ಒಳಗಡೆ ಹೋಗ್ತಾ ಇದ್ದೀನಿ ಈಗ. ನೋಡಿ, ಹೋಗ್ತಾ ಇದಾರೆಲ್ಲ ಮಹಿಳೆಯರು. ನೋಡಿ, ಎಲ್ಲರೂ ಭಕ್ತಾದಿಗಳು ಹೋಗೋರು ಕಾಣ್ಬೋದು ನಿಮ್ಗೆ. ಸೀಮಿ ನಾಗಣ್ಣ ದೇವಾಲಯ. ಬನ್ನಿ, ಇದು ಎಂಟ್ರಿ ಗೇಟು ಒಳಗಡೆ. ನೋಡಿ ಸ್ನೇಹಿತರೆ, ಬಹಳ ಚೆನ್ನಾಗಿದೆ, ಪವಿತ್ರವಾದ ಸ್ಥಳ. ನಂಬಿ ಬಂದವರಿಗೆ ಆ ನಾಗಣ್ಣ ಇದು ಮಾಡಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ವಾವ್, ದೇವಸ್ಥಾನ ಹೊರಗಡೆ ನೋಟ, ಮೇಲ್ಗಡೆ ಸುಂದರವಾದ ದೃಶ್ಯ. ನೋಡಿ, ಇದು ರಥ. ನೋಡಿ ಹೊರಗಡೆ ನೋಟ, ವಾವ್ ಹೇಗಿದೆ ನೋಡಿ. ಬನ್ನಿ ಆ ಕಡೆ ಹೋಗೋಣ, ಒಳಗಡೆ ದರ್ಶನ ಮಾಡೋಣ ದೇವರದು. ನಂಬಿ ಬಂದವರ ಪಾಲಿನ ಆರಾಧ್ಯ ದೈವ ಈ ಸೀಮಿ ನಾಗಣ್ಣ. ನೋಡಿ ಹೊರಗಡೆ ಯಾವ ತರ ಇದೆ ನೋಡಿ, ಒಳಗಡೆ ಸ ಈ ತರ ಇದೆ ನೋಡಿ. ವಾವ್, ಸೂಪರ್ ಆಗಿದೆ. ಒಳ್ಳೆ ತರ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಸುಂದರವಾದ ದೇವಸ್ಥಾನ. ಭಕ್ತಾದಿಗಳು ಬಹಳ ಜನ ಬರ್ತಾರೆ. ಜಾತ್ರೆ ಬಹಳ ವಿಜೃಂಭಣೆ ವಿಜೃಂಭಣೆಯಿಂದ ಆಗುತ್ತೆ. ಬನ್ನಿ ಒಳಗಡೆ ಹೋಗ್ತಾ ಇದೀನಿ, ದರ್ಶನ ಮಾಡೋಣ. ನೋಡಿ, ಗಣೇಶ ದರ್ಶನ ಮಾಡಿ ಮೊದಲು ಫಸ್ಟ್ ಎಂಟ್ರಿ ಆದ ತಕ್ಷಣ ಒಳಗಡೆ ನೋಡಿ ಶಿವಲಿಂಗ, ದೇವೋಂಕ ದೇವ್ ಮಹಾದೇವ್ ಶಿವಲಿಂಗ ಇದೆ, ದರ್ಶನ ಮಾಡಿ. ಬನ್ನಿ ಆ ಕಡೆ ಸೀಮಿ ನಾಗಣ್ಣ, ಗಣೇಶ ಶಿವಲಿಂಗ ಆದ್ಮೇಲೆ ಸೀಮಿ ನಾಗಣ್ಣ ಬರ್ತಾರೆ. ಬನ್ನಿ ನೋಡಿ ದರ್ಶನ ಮಾಡಿ. ನಮ್ಮ ಸೀಮಿ ನಾಗಣ್ಣ ಹರಕೆ ಹೊತ್ತಿ ಯಾರಾದ್ರೂ ಬಂದ್ರೆ ಮನಸ್ಸಿನಿಂದ ಕೇಳ್ಕೊಂಡ್ರೆ ಖಂಡಿತ ಒಳ್ಳೇದ್ ಮಾಡ್ತಾನೆ. ನಮ್ಮ ಎಲ್ಲರ ಈ ಭಾಗದ ಆರಾಧ್ಯ ಶ್ರೀ ಸೀಮಿ ನಾಗಣ್ಣ ಅವರು.
ನೋಡಿ, ದರ್ಶನ ಮಾಡಿ ಪ್ಲೀಸ್ ಸ್ನೇಹಿತರೆ. ಹೇಗಿದೆ ನೋಡಿ, ಸೂಪರ್, ವಾವ್, ನಮಸ್ಕಾರ. ನೋಡಿ, ಕಣ್ ತುಂಬಿಕೊಳ್ಳಿ. ಸೀಮಿ ನಾಗಣ್ಣ ಪವಿತ್ರವಾದ ಸ್ಥಳ. ನಂಬಿ ಬಂದವರ ಕೈ ಬಿಡಲ್ಲ. ಹರಕೆ ಹೊತ್ಕೊಂಡು ಮಕ್ಕಳಿಲ್ಲ, ಮಕ್ಕಳ ಭಾಗ್ಯ ಏನೇ ಇರಲಿ, ಸಮಸ್ಯೆ ಇದ್ರಿ ನಿಮ್ಮ ಸಮಸ್ಯೆಗಳು ತಗೊಂಡು ಮನಸ್ಸಿನಿಂದ ಕೇಳ್ಕೊಂಡು ಹರಕೆ ತೀರಿಸ್ಬೇಕು. ಹರಕೆ ತೀರಿಸ್ಲಿಲ್ಲ ಅಂದರೆ ಬಹಳ ಪವರ್ಫುಲ್ ದೇವರು. ಹರಕೆ ಏನು ಕೇಳ್ಕೊತೀರ ಅದು ತೀರಿಸ್ಲೇಬೇಕು. ನೋಡಿ, ಇದು ಹೊರಗಡೆ ಎಲ್ಲ ಭಕ್ತಾದಿಗಳು ನಮಸ್ಕಾರ ಮಾಡ್ತಾ ಇದಾರೆ. ನೋಡಿ, ಕಾಣ್ತಾ ಇರ್ಬೋದು ನಿಮಗೆ. ನಾನು ತೆಂಗು ಹೊಡಿತೀನಿ ಈಗ. ನೋಡಿ, ಎಲ್ಲ ಚಿತ್ರ ಹಾಕಿ ಇರ್ಬೋದು ನಿಮಗೆ. ಮಹಾರಾಷ್ಟ್ರದಿಂದ ಬಂದಿರೋಂಥ ಗಂಡ ದಂಪತಿಗಳು ಬಂದು ಹರಕೆ ಕೇಳ್ತಾರೆ, ನನ್ನ ಮಗು ಇಲ್ಲ ಇಪ್ಪತ್ತು ವರ್ಷದಿಂದ ಅಂತ. ಆಗ ಸೀಮಿ ನಾಗಣ್ಣ ಅವರಿಗೆ ಒಲಿದು ಒಂದು ಮಗು ಕೊಡ್ತಾನೆ. ಕೊಟ್ಟ ಮೇಲೆ ಅವ್ರ ಹರಕೆ ತೀರ್ಸಲ್ಲ. ತೀರ್ಸಿಲ್ಲ, ಆ ಮಗು ದೊಡ್ಡದಾಗುತ್ತಾ ಹಾವು ಕಚ್ಚುತ್ತೆ. ಅದಕ್ಕೆ ಅನ್ನೋದು ಹಾವು ಕಚ್ಚುತ್ತೆ. ಮಗ ಸಾಯಿದ್ಮೇಲೆ ಆ ಮಗುಕ್ಕೆ ಅಲ್ಲೇ ಇದು ಮಾಡ್ತಾರೆ ಸಮಾಧಿ. ನೋಡಿ, ಇಲ್ಲಿ ಇದೇ ಸಮಾಧಿ, ಆ ಮಗನ ಸಮಾಧಿ ಇದೆ ಇಲ್ಲಿ. ನೋಡಿ, ಕಾಣ್ತಾ ಇರ್ಬೋದು ನಿಮ್ಗೆ. ಅದಕ್ಕೆ ಅನ್ನೋದು ನೀವು ಕೇಳ್ಕೊಂಡಿದ್ನ ಈಡೇರಿಸ್ತಾರೆ ನಾಗಣ್ಣ. ಆದ್ರೆ ಹರಕೆನ ಪೂರೈ ಇದು ಮಾಡ್ಬೇಕು. ನೀವು ಏನಂತೀರ ಅದು ಈಡೇರಿಸ್ಬೇಕು. ನೋಡಿ, ಆ ಹುಡುಗನ ಸಮಾಧಿ ಇದೆ, ಇದೇ ಸಮಾಧಿ, ಇದೇ ಮಾನ್ಯತೆ ಇದೆ. ನಾಲ್ಕುನೂರು ವರ್ಷದ ಇತಿಹಾಸ ಇದೆ ದೇವಸ್ಥಾನಕ್ಕೆ, ನಾಲ್ಕುನೂರು ವರ್ಷ. ನೋಡಿ, ಭಕ್ತಾದಿಗಳು ತಮ್ಮ ಈಡೇರಿಕೆ ಈಡೇರಿದ ಮೇಲೆ ಇಲ್ಲಿ ಈ ತರ ನಾಗಣ್ಣನ ಒಂದು ಚಿಕ್ಕದಾದ ರೂಪ ಕೆತ್ತನೆ ಮಾಡಿ ತಂದು ಇಕ್ತಾರೆ. ನೋಡಿ ಬಾವಿ, <laughs> ವಾವ್. ನೋಡಿ, ಇದು ಹೊರಗಡೆ ನೋಟ. ಇದು ಹೊರಗಡೆ ಸೀಮಿ ನಾಗಣ್ಣ ಎಂಟ್ರಿ ಆದ್ಮೇಲೆ ಸ್ತಂಭದ ಹತ್ರ ಒಂದು ಬಾವಿ ಇದೆ. ಅಲ್ಲಿ ಸ್ನಾನ ಬೇಕಾದ್ರೆ ಮಾಡ್ಬೋದು ನೀವು. ನೋಡಿ, ಈಗ ಜಂಪ್ ಮಾಡ್ತಾನೆ ನೋಡಿ ಹುಡುಗ. ನೋಡಿ ಹುಡುಗ, ಏ ಸೂಪರ್. ನೋಡಿ, ಪವಿತ್ರವಾದ ನ- ಬಾವಿ, ನೀರು ಗೀರು ಬಹಳ ಚೆನ್ನಾಗಿದೆ, ಸ್ವೀಟ್ ಆಗಿದೆ. ನೋಡಿ, ಇಲ್ಲಿಂದ ಹೋಗಿ ಮತ್ತೆ ಜಂಪ್ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ. ನೋಡಿ, ನಿಮ್ಗೆ ಕಾಣ್ಬೋದು. ಯಾರು ಬೇಕಾದ್ರೂ ಸ್ನಾನ ಮಾಡ್ಬೋದು, ಮಾಡಿ ಒಳಗಡೆ ದರ್ಶನಕ್ಕೆ ಹೋಗ್ಬೋದು. ನೋಡಿ, ಕಾಣ್ತಾ ಇದೆ ನಿಮ್ಗೆ. ಓಹ್ ಸೂಪರ್. ಹೇ ಹಾ ವಾಪ, ಹ್ಞೂ ಬಾ. ಏನೋ ರೇವಣ್ ಸಿದ್ದ. ಹ್ಮ್ ನೋಡಿ, ನಿಮ್ಗೆ ಕಾಣ್ಬೋದು. ಹೇ ರೇವಣ್ ಸಿದ್ದ, ಹಾ ಮೈ ಮಾಡ್ಲತ್ತೀರಿ, ಹೋಗಪ್ಪ ಹೋಗು, ನಾ ಜೇಜಿ ತೋರ್ಸತ್ತೀನಿ. ನೋಡಿ ಬಾವಿ ಹೇಗನ್ನಿಸ್ತು ನಿಮಗೆ? ವಾವ್ ಸೂಪರ್, ಎಷ್ಟು ಚೆನ್ನಾಗಿದೆ ನೋಡಿ, ನೀರು ಎಷ್ಟು ತಿಳಿಯಾಗಿದೆ ಸ್ನೇಹಿತರೆ. ಸೂಪರ್ ಸೂಪರ್ ದೇವಸ್ಥಾನ. ಯಾರಾದ್ರೂ ಭಕ್ತಾದಿಗಳು ಬರ್ಬೇಕಂದ್ರೆ ಬರ್ಬೋದು. ನೋಡಿ ಹೊರಗಡೆ ಈ ತರ ಇದೆ ದೃಶ್ಯ. ಹೊರಗಡೆ ನೋಡಿ, ನಾನು ಟೆಂಗ್ ಹೊಡೆದೆ. ಈಗ ಟೆಂಗ್ ಹೊಡೆದು ಫೈನಲಿ ಹೊರಗಡೆ ಹೋಗ್ತಾ ಇದ್ದೀನಿ. ನೋಡಿ, ನಿಮ್ಗೆ ಕಾಣ್ತಾ ಇರ್ಬೋದು. ನೋಡಿ, ಎಲ್ಲ ತೋರ್ಸಾಯ್ತು ನಿಮಗೆ. ಯಾರಾದ್ರು ಬರ್ಬೇಕಂದ್ರೆ ಬರ್ಬೋದು. ನೋಡಿ, ಟೆಂಗ್ ಹೊಡೆದಿದ್ದೀನಿ, ದರ್ಶನ ಆಯಿತು ದೇವ್ರದ್ದು. ಹರಕೆ ತಗೊಂಡು ಬಂದರೆ ತೀರಿಸಿ, ನಿಮ್ಮ ಈಡೇರಿಕೆ ಪೂರ ಪೂರೈಸ್ತಾನೆ ದೇವರು. ಎಲ್ಲರಿಗೂ ಒಳ್ಳೆಯದಾಗಲಿ. ಬನ್ನಿ, ಹೊರಗಡೆ ಹೋಗ್ತಾ ಇದ್ದೀನಿ. ನೋಡಿ, ಹೊರಗಡೆ ಬಂದೆ ಟೆಂಗ್ ಹೊಡೆದು. ನೋಡಿ ಸ್ನೇಹಿತರೆ, ಫೈನಲಿ ಹೊರಗಡೆ ಬಂದಾಯಿತು. ಚೆನ್ನಾಗಿದೆ, ಬರಬೇಕು ಯಾರಾದ್ರು ಬರಬೇಕು, ಬರ್ಬೇಕಂದ್ರೆ ಬರ್ರಿ. ಹಳಕೇಡಿಂದ ಒಂದು ಅರ್ಧ ಕಿಲೋಮೀಟ್ರ್ ಇದೆ. ಬೀದರ್ ಭಾಲ್ಕಿ ಮಧ್ಯದಲ್ಲಿದೆ, ಬೀದರ್ ಹುಮ್ನಾಬಾದ್ ಮಧ್ಯದಲ್ಲಿ, ಹಳಕೇಡ್ ಹತ್ರ ಅರ್ಧ ಕಿಲೋಮೀಟರ್ ದೂರ. ಓಕೆ, ಬಾಯ್ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಸಪೋರ್ಟ್ ನಿಮಗಿರಲಿ. Like support. ಜೈ ಕರ್ನಾಟಕ, ಜೈ ಹಿಂದ್. ಓಕೆ, ನೋಡಿ, ಬಾಯ್ ಸ್ನೇಹಿತರೆ, ಮತ್ತೊಮ್ಮೆ ಎಲ್ಲರಿಗೆ ನಮಸ್ಕಾರ, ಬಾಯ್. ನನ್ನ ಓಕೆ, ಬಾಯ್ ಸ್ನೇಹಿತರೆ, ಒಂದು ಲೈಕ್.